ಮಾದರ್ ಮಲ್ಲಪ್ಪನ ಚೇರ್ಮನ್ ಇದ್ದ. ಅವ ದಿವಸ ಮಠಕ್ಕೆ ಬರ್ತಿದ್ದ. ಕಟ್ಗೆ ಅಪ್ಪ ನಾ ಒಂದು ಗಿಡ ಕಡ್ಯಕ್ಕೆ ಹೋಗ್ಕನು, ಯಾರಲ್ಲಿ ಹೋಗ್ಯಪ್ಪ ಅಂತ ಇಂಥವ್ರಲ್ಲಿ ಹೋಕ್ಕೀನಿ ರೀ.
ಹಾಂ ಹಾಂ.
ಅವ್ರು ಕೊಟ್ಟರೆ ಕಡಿ, ಇರ್ಲಿಕ್ಕಂದ್ರೆ ನಿನ್ನ ಇದು ಮಾಡಿ. ಅವ ಆದ್ರೆ ಎಲ್ಲರಲ್ಲಿ ಯಾರು ಆದರೂ ಯಾಕೂ ಒಪ್ತಿದ್ದಿಲ್ಲ ರೀ.
ಒಟ್ಟಿರು ಚರ್ಮ ಮಲ್ಲವನವ್ರು ಆದ್ಗಳೇ
ಕಡ್ದ ನಾ ಇದು ಗಿಡ ಕಡಿಯಾವ್ರಿ ಅಂದ್ರೆ ಕಡ್ಕೊಂಡು ಹೋಗ್ಪಾಯ್ತಿದ್ರು ಒಟ್ಟು ರೀ.
ಓಹೋ.
ಹಂಗೆ ಅದು ಬೆಳ್ಕೊತ ಬತ್ರಿ. ಮುಂದೆ ಈ ಮಠದ ದೇವಸ್ಥಾನ ಹ್ಯಾಂಗೆ ಸ್ಥಾಪನೆ ಮಾಡಬೇಕು, ಹೆಂಗೆ ಯಾರಿಗೂ ತಿಳಿಯೇ ಗೊತ್ತಿದ್ದಿಲ್ಲ ರೀ ಇವ್ರ ಅಪ್ಪಗಳು.
ಹಾಂ ಹಾಂ
ಅವರ ರೂಗಿ ಮಠ ಗೊತ್ತು ರೀ.
ಹಾಂ
ಈಗ ಹೆಂಗೈತಿ ರೀ ಇದು, ಈ ಇದ ಪ್ರಕಾರ ರೀ.
ಹಾಂ.
ರೂಗಿ ಮಠ ಪೈಲೆ ಇತ್ತತ್ರಿ ಅದು, ಮೊದಲು ಇತ್ತತ್ರಿ.
ರೂಗಿ ಮಠದಾಗ ಹಿಂಗೆ ಐತೇನ್ರಿ ಸೇಮ್?
ಈಗೆಲ್ಲ ಬೇರೆ ಸಿಸ್ಟಮ್ ಐತ್ರಿ ಅದು.
ಮಾಡಿರ್ಬೇಕು. ಹಾಂ
ಅದನ್ನು ನೋಡ್ಕೊಂಡು ಅದನ್ನ ನಕಾಶಿ ಮಾಡ್ಕೊಂಡು ಇಲ್ಲಿಗೆ ಬಂದ್ರಿ.
ಹಾಂ
ಮುಂದೆ ಇವು ನೆಟ್ಕಿಟ್ಟಿ ರಂಗಪ್ಪರ ಲಗ್ನ ಇತ್ತು ರೀ ಇಲ್ಲಿ ತೋಟದಾಗ.
ಹಾಂ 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 ಹಾಂ.
ಅವತ್ತು ಚಲೋ ಮುಹೂರ್ತೈತೆ ಅಂತೇಳಿ ಎಲ್ಲ ಬಾಗಿಲುಗಳಿಗೆ ಎರಡೆರಡು ಬಿದಿರು ಕೊಟ್ಟು ಕೊಟ್ಟು ಕಿಶಿಂದ ಬಾಗಿಲ ಕುಣ್ಸ್ಬಿಟ್ರಿ.
ಅವತ್ತು ಹಾಂ ರೀ.
ಈ ಕಡೆ ಇಲ್ಲಿ ಬಾಗಿಲ, ಈ ಕಡೆ ಬಾಗಿಲ, ಆತಾಗೆ ಹಿಂದೆ ಬಾಗಿಲ, ಮುಂದೆ ಬಾಗಿಲ, ಕತ್ರಿ ಬಿತ್ತಿರ ಮೇಲೆ ಬಾಗಿಲುಗಳು. ಏನು ಯಾಕಂದ್ರೆ ಒಬ್ರಿಗೆ ಬಾಗಿಲ ಕುಣ್ಸಿ ಬಡಿಯಾಕ ಗೊತ್ತಾಗವಲ್ರಿ.
ಇದು ಹೆಂಗೆ ಕಟ್ಟಬೇಕಂತ ಹೇಳ್ರಿ.
ಇನ್ನು ಸೂರ್ಯದಿಕ್ಕಿಗೆ ಆಕೈತು, ಇನ್ನು ಉತ್ತರಕ್ಕೆ ಆಕೈತು, ಮತ್ತು ಇನ್ನು ಈ ಕಡೆ ದಕ್ಷಿಣಕ್ಕೆ ಆಕೈತು.
ಹಾಂ.
ಮಠದ್ದು ಏನು ವಿಚಿತ್ರ ಅನ್ನಕತ್ತಿ ಎಲ್ಲ ಮಂದೆಲ್ಲ. ಇಲ್ಲಿ ಲಗ್ನಕ್ಕೆ ಬರೋ ಮಂದೆಲ್ಲ ಅಂದರು. ನಮ್ಮನ್ನು ಕೇಳಿದ್ರಿ, ನಾವು ಇಲ್ಲಿ ಹೋಗಿದ್ವಿ. ಏನು ಕುಂಕಟಿ ಸಂಗಪ್ಪ ಸಾವ್ಕಾರ, ಏನು ನಿಮ್ಮ ಸಾಧು ಮಠ ಕಟ್ಟಕೈತೇನಂತ ಬಾಗಿಲ ಕುಣ್ಸ್ಯಾನ ಎಲ್ಲ ಕಡೆ, ಯಾಕಡೆ ಬಾಗಿಲು ಓಲೇ ಅಂತ ಅಂದ್ಬಿಟ್ಟ.
ನಂದ್ರ ಒಟ್ಟು ದಿಕ್ಕಿಗೆ ಬಂದು ಬಾಗಿಲು ಗೊತ್ತಾಗ್ಬಿಟ್ಟವ್ರಿ ಬರೀ.
ಹ್ಞೂ ಕೂತಾವು ಮತ್ತು ಯಾಕಡೆ ಮಾರಾಗ ಹೋಗಿ ಬಾಗಿಲ ನಮಗೂ ಗೊತ್ತಿಲ್ಲ ರೀ, ಅಪ್ಗಳ್ದು ಯಾಕಡೆ ಮಾಡ್ತಾರೆ ಏನೋ ಅಂದು.
ಹಾಂ ರೀ.
ನಾನು ಅಪ್ಗಳಿಗೆ ಹೆಂಗತ್ತಾರ ರೀ ನಾನು ಮುಂದೆ ಎಲ್ಲ ಗೊತ್ತಾಕೈತಪ್ಪ ಅವ್ರಿಗೆ.
ಅಪ್ಪಗಳು ಅಂದ್ರೆ ರೀ. ಹಾಂ ಹಾಂ
ಮುಂದೆ ಅವ್ರಿಗೆ ಎಲ್ಲ ಗೊತ್ತಾಕತ್ತವ. ಆಯ್ತು ರೀ. ಮುಂದೆ ಹಂಗೆ ಇವ್ರು ಕಲ್ಲು ತರಕ್ಕೆ ಆಯ್ತದ ರೀ.
ಹಾಂ ರೀ.
ಎಲ್ಲ ಚಾಲೂ ನಡೀತು ಸಣ್ಣಂಗೆ. ಈ ಹೊಲ ಒಂದು ಅವರ ತೊಗೊಂಡ್ರಿ ಅಪ್ಪಗಳು, 2 ಎಕರೆ ಅತ್ತ ಮೊದಲು.
ಹಾಂ ಹಾಂ
ಒಂದು ಬೋರ್ ಹಾಕಿದ್ರಿ. ಬೋರ್ ಹಾಕಿದ್ರೆ 2 ದಿವಸ ಅವ್ರಿಗೆ ಪಾಳೆ, 2 ದಿವಸ ಇವ್ರಿಗೆ ಪಾಳೆ ಮಾತು ಮಾಡಿದ್ರು.
ಹಾಂ ಹಾಂ
ಲಕ್ಷ್ಮಣ ಮುತ್ಯಾಗ ಪಾಳೆ. ಮುಂದೆ ಅದು ಬರಗಾಲ ಬಿತ್ತು, ನೀರು ಹೋಗಿಬಿಟ್ಟು. ಆ ಬೋರ್ ಐತ್ರ ಇಲ್ಲಿ
ಹಾಂ. ಈಗ ಐತ್ರಿ, ನಾವು ಐತ್ರಿ.
ಹಾಂ ಹಾಂ.
ಹಾಂ
ಅದು ಹೋಗೇ ಬಿಡ್ತ್ರಿ. ಮತ್ತು ಅವರು ಏನು ಹಾಕಿದ್ರ ಅಪ್ಪಗಳು.
ಹಾಂ ರೀ. ಮಠದಾಗ ಸಾಲಿ ತೆಗದ್ರಿ.
ಸಂಗಾಪುರದಾಗ ಇಲ್ಲೇ ಮಠದಾಗ ಸಾಲಿ ಹಾಕಿದ್ರಿ?
ಏ ಮಠ ಇದ್ದಿದ್ದಿಲ್ಲ ರೀ ಆಗ.
ಒಟ್
ಗುಂಪ ಹಾಕಿದಲ್ರಿ, ಇಲ್ಲಿ ತೇರ್ ನಿಂತೈತಲ್ರಿ, ಇಲ್ಲಿ ಒಂದು 2 ಗುಡ್ಸಲು ಹಾಕಿದ್ರಿ.
ಹಾಂ ಹಾಂ. ಅದ ಗುಡಿಸಲ್ದಾಗ ಸಾಲಿ ಹೇಳ್ತಿದ್ರಿ ಅವ್ರು.
ಹಾಂ, ಸಾಲಿ ಹಾಕಿದ್ರಿ.
ಹ್ಞೂ ಹ್ಞೂ.
ಹಾಂ.
ದಿನ ಮುಂಜಾನೆ ಇಲ್ಲಿ 2 ತಾಸು ಇಲ್ಲಿ ಕಲಿತು ಊರಾಗ ಹೋಗ್ಬೇಕ್ರಿ ಹುಡುಗರು ಒಟ್ರು.
ಅಂದ್ರೆ ಮೊದಲು ಅಲ್ಲಿ ಸಾಲ ಚಾಲೂ ಆಕತ್, ಮೊದಲು ಇಲ್ಲಿ ಕಲತ್ ಅಲ್ಲಿ ಊರಾಗ ಸಾಲಿ ಕಲಿಯಾಕ ಹೋಗ್ಬೇಕ್ರಿ.
ಹಾಂ, ಅಲ್ಲಿ ಇಲ್ಲೇ ಜಳಕ ಎಲ್ಲ ನಾಷ್ಟ ಇಲ್ಲೇ ಮಾಡ್ಕೊಂಡು
ಹಾಂ ರೀ. ಹಾಂ
ಹ್ಮ್ ಹ್ಮ್.
ನಾವು ಒಂದೆರಡು ಪೀರಿಯಡ್ ಇಲ್ಲಿ ಸಾಲಿ ಮುಗಿಸ್ಕೊಂಡ ಮತ್ತು ಊರಾಗ ಹೋಗೋದು.
ಹ್ಮ್ ಹ್ಮ್.
ಓಹೋ ಹೋ. ಅಂದ್ರೆ ಮಠ ಕಟ್ಟಿದ ಮ್ಯಾಗ ಗುರುಕುಲ ತೆಗದ್ರಿ ಅವ್ರು?
ಹಿಂಗೆ ಗುಡಿಸಲ್ದಾಗ ಸಾಲಿ ಚಾಲು ಆತ್ರಿ ಅದು.
ಹ್ಮ್ ಹ್ಮ್.
ಗುಡ್ಸಲ್ದಾಗ ಆಗ ಹಾಂ ಹಾಂ.
ಹ್ಞೂ ರೀ. ಮತ್ತು ಒಟ್ಟಾಗ ಒಂದು ಚೀಲ ಜೋಳ ಒಬ್ರಿಗೆ.
ಒಂದು ಚೀಲ ಜೋಳ ರೀ. ಹಾಂ
ಮತ್ತೇನೂ ಕೊಡಂಗಿಲ್ಲ ರೀ.
ಹಾಂ ಹಾಂ.
ಮತ್ತು ನಿಮ್ಮಂಥ ತೋಟದಾಗ ಏನೈತಿ, ದೊಡ್ಡ ದೊಡ್ಡ ಬಾಳೆ ಗಿಡ ರೀ.
ಹಾಂ
ಹಾಂ ಹಾಂ.
ಈ ವಾರಕ್ಕೆ ಬಾಳೆ ಗಿಡ ಕಡಿಯವ್ರ ರೀ ಶುಕ್ರವಾರ. ಇದ್ರ ಬೆಳಗಾವ್ಗೆ ಹೋಗ್ತೀವಿ. ಒಂದು ಗಿಡ ಫಸ್ಟ್ನೇದು ಚಲೋ ಗಿಡನ ಮಠಕ್ಕೆ ತಂದ ಕೊಡ್ತಿದ್ರು.
ಹ್ಮ್ ಹ್ಮ್.
ಹಾಂ ಹಾಂ ಹಾಂ.
ಯಾರು ಬೇಕಾದವ್ರು ತೋಟದಾಗ ಬಾಳೆ ಗಿಡ ಆಗಲಿ, ಗಾನ ಮಾಡಿದ್ರೆ ಬೆಲ್ಲ ಒಂದು ಪೆಂಟಿ ಮಠಕ್ಕೆ ಕೊಡತ್ತದ.
ಒಟ್ಟು ಏನು ಬೆಳೆದ್ರು ಒಟ್ಟು ಒಂದು ಫಸ್ಟ್ ಪಾಲು ಮಠಕ್ಕೆ.
ಎಲ್ಲ ಚಾಲೂನ ದಾಸೋಹ ರೀ.
ದಾಸೋಹ.
ಹ್ಮ್.
ಹಾಂ
ಹಿಂಗೆ ನಡ್ದೈತೆ ರೀ. ಅವ್ರು ಎಷ್ಟು ಸಾಲಿ ಕಲ್ತು ಹೋಗ್ಯಾರ, ಒಟ್ಟರು ನೌಕರಿ ಮಾಡ್ತಾರೆ.
ಹಾಂ.
ಹಾಂ ಹಾಂ.
ಈಗಾದರೂ ಈಗ ನೌಕರಿ ಮಾಡತ್ತಾರ ರೀ?
ಹ್ಞೂ ರೀ.
ಹಾಂ ಹಾಂ. ಅಂದ್ರೆ ನಿಮಗೆ ಗೊತ್ತಿರೋ ಪ್ರಕಾರ ಅಂತ ಯಾರು ಅದಾರನ್ರಿ?
ಇಲ್ಲಿ ಕಾತಾ ಡಾಕ್ಟ್ರ್ ಮಕ್ಕಳು ಡಾಕ್ಟರ್ ಅದಾನಲ್ರಿ ಅವ, ಸುರೇಶ್ ಏನು ಹೆಸರು,
ಹಾಂ ಹಾಂ. ಹೆಸ್ರು ಗೊತ್ತಿಲ್ಲ ರೀ.
ನಮ್ಗೆ ಅಷ್ಟೊಂದು ಗೊತ್ತಿಲ್ಲ ರೀ ಅದು.
ಹಾಂ
ಅವ್ನು ಡಾಕ್ಟ್ರ್ ಮಗನೂ ಇಲ್ಲಿ ಕಲ್ತು ರೀ.
ಹಾಂ
ಹ್ಮ್.
ಈ ಅರ್ಜುನಿಗೆ ಪುಟ್ಟು ಸಾವ್ಕಾರ ಅದಾನಲ್ರಿ ಚಿಕ್ಕಲ್ಯಾರ,
ಹಾಂ
ಹಾಂ.
ಅವನು ಇಲ್ಲೇ ಕಲ್ತಾನ ರೀ ಸಾಲಿ.
ಹ್ಮ್ ಹ್ಮ್.
ಹಾಂ
ಮತ್ತು ಇಲ್ಲಿ ದೇವಾಪುರದವ್ರಿ, ಅವನು ಇಲ್ಲೇ ಕಲ್ತ, ಅವರು ನೌಕರಿನೇ ರೀ.
ಹಾಂ. ಅದು ಚೆನ್ನಯ್ಯನೋ ಕಲ್ತಾರತ್ತಲ್ಲ ರೀ?
ಚೆನ್ನಯ್ಯದು, ಹ್ಞೂ, ಚೆನ್ನಯ್ಯ ಸಿದ್ದಯ್ಯನವ್ರು ಇಬ್ಬರು ಇದ್ದರು ರೀ.
ಹಾಂ
ಹಾಂ ಹಾಂ.
ಅವ್ರು ಇದ್ರ ಸಣ್ಣದ ಅಮ್ಮವ್ರ ಮಠದಾಗ ಇದ್ರತ್ರಿ ಇಲ್ಲಿ ಸಣ್ಣದಾಗ.
ಹಾಂ.
ಹ್ಮ್ ಹ್ಮ್.
ಅವ್ರಿಗೆ ಮತ್ತು ಸಣ್ಣವ್ರದಾಗ ಇವ್ರು ಜೋಪಾನ ಮಾಡೋದು ಆಗೋದಿಲ್ಲ ಅಂತೇಳಿ ಇಲ್ಲಿ ಕೊಟ್ಟು ಕಳಿಸಿದ್ರ.
ಅಂದ್ರೆ ಇಬ್ಬರು.
ಸಣ್ಣದಿಂತ್ರ ಇಲ್ಲಿಗೆ.
ಹಾಂ, ಇಬ್ಬರು. ಹ್ಞೂ ರೀ. ಮುಂದೆ ಬಂದು ಇಲ್ಲೇ ಕಲ್ಕೋತ ಇಲ್ಲೇ ಇದ್ರು. ದೊಡ್ಡವನ್ನ ಮುಂದಕ್ಕೆ ಒಯ್ಬೇಕಂತೇಳಿ ಇವ್ರು ಅಪ್ಪಗಳು ಯಾವ ಸ್ಥಾನದಾಗ ಇದ್ದರು ರೀ,
ಹಾಂ
ಹಾಂ
ಯಾವ್ರಿಗೆ ಸಾಲಿಗಿಟ್ಟು ಬಂದಿದ್ದರು ರೀ.
ಹಾಂ
ಹಾಂ.
ಅವ್ನು ನಿಂದಿರ್ಲಿಲ್ಲ ರೀ ಸಿದ್ದಯ್ಯನವ್ರು.
ಹಾಂ.
ಹಾಂ
Nagatan ಕ್ಕೆ ಬಂದು ಅಲ್ಲಿ ಒಂದು ಥೋಡೆ ದಿವ್ಸ ನಿಂತ ಇಲ್ಲಿಗೆ ಬಂದ ನಂತರ ಅಪ್ಪಗಳು Nagatan ಕ್ಕೆ ಯಾಕೆ ಹೋಗಿದ್ದೀನಿ ಅಂತೇಳಿ ಬೆದರಿ ನೀವು ಚೆನ್ನಯ್ಯನ ಒಬ್ಬನ ಉಳಿದ್ರಿ.
ಚೆನ್ನಯ್ಯನ ಸಣ್ಣಾರ. ಹಾಂ
ಚೆನ್ನೈನ ಮರಿ ಮಾಡ್ಕೋಬೇಕು ಅನ್ನೋದು ಅಪ್ಪಗಳ ಆಸೆ ಇತ್ತು ಮೊದಲು.
ಹಾಂ.
ಹಾಂ ಹಾಂ. ಈ ಮಠಕ್ಕೆ ರೀ.
ಹ್ಞೂ ರೀ.
ಹ್ಮ್ ಹ್ಮ್.
ಈ ಅಪ್ಪಗಳದು ಈ ಇದರ ಮದರ್ಕಂಡಿ ಅಮ್ಮವ್ರು ಬಂದಿದ್ದರು ರೀ ಇಲ್ಲಿ ಫಸ್ಟ್ಗೆ ನಮ್ಮದು ಮಠದ ಸ್ಥಾಪನೆ ಮಾಡೋ ಸಲುವಾಗಿ.
ಸ್ಥಾಪನಾ. ಹಾಂ
ಗಂಗಾಳ ಇಟ್ಟಿದ್ದರು ಇಲ್ಲಿ ಹುಗ್ಗಿ ಮಾಡಕ್ಕೆ,
ಹಾಂ ಹಾಂ.
ಹಾಂ ಹಾಂ
ಚಚ್ಕ ಮಾಡಕ್ಕೆ ಗಂಗಾಳ ಇಟ್ಟಿದ್ರಿ. ಎಲಗಲಿ ಸಿದ್ದಮ್ಮತ್ಯಾರಿ
ಹಾಂ
ಹಾಂ
ತೀರ್ಕೊಂಡ್ರಲ್ಲ, ಅವನು ಮಾಡಕತ್ತಿದ್ರಿ. ಹಂಗೆ ಸಾರು ಮಾಡ್ತಿದ್ರು ಇಲ್ಲಿ. ಈಗೇನದು ಆದ ಗಿಡ ಐತಲ್ರಿ
ಹಾಂ.
ಹಾಂ ಹಾಂ.
ಅಲ್ಲೇ ರೀ. ಅವ್ರು ಬಂದ ಅಪ್ಪಗಳಿಗೆ ಇದು ನೀಡಿದ್ರಿ ಚಜ್ಜಕ, ಗಂಗಾಳ ಕುದುತ್ತಿತ್ತು ರೀ.
ಹಾಂ ಹಾಂ.
ಚಸ್ಕ ಯಾರು ನೀಡಿದ್ರಿ?
ಮದರ್ಕಂಡಿ ಅಮ್ಮವ್ರಿ
ಮದಕಡ್ಡಿ ಅಮ್ಮವರು.
ಕೈಲೇನ ನೀಡಿದ್ರಿ.
ಕೈಲೇನ ನೀಡಿದ್ರಿ ಅದು.
ಹ್ಮ್ ಹ್ಮ್.
ಕುದಿಯುವಂಥದ್ದು ರೀ.
ಕುದುವಂಥದ್ದು ರೀ. ಅಪ್ಪಗಳು ಒಬ್ಬನೇ ಹಿಂಗೆ ಅಪ್ಪಗಳು ನೀಡಿದ್ರಿ ಅವ್ರು ನೀಡ್ಸ್ಕೊಂಡ್ರಿ.
ಚಂದ್ರಶೇಖರ್ ಅಪ್ಪರಿಗೆ ಅವ್ರು ನೀಡಿದ್ರಿ. ಹಾಂ ಹಾಂ.
ಅದೇ ಕೈನ ಹೋಗಿ ಸಾರು ಹೋದ ಸಳಮಳ ಸಳಮಳ ಹೋದಾಡ್ತತ್ರಿ ಸಾರು, ಅದ್ರಾಗ ಕೈ ತೊಳ್ಕೊಂಡ್ರಿ.
ಹ್ಮ್.
ಅಂದ್ರೆ ಮದರ್ಕಂಡಿ ಅಮ್ಮವರು ಚಂದ್ರಶೇಖರ ಮಹಾರಾಜರಿಗೆ ಹುಗ್ಗಿ ನೀಡಿ ಕುದಿವಿ ಸಾರನ್ನ ಕೈ ತಕೊಂಡ್ರಿ ಹೋಗಿ.
ಅಮ್ಮವ್ರು. ಹ್ಞೂ ಹ್ಞೂ ಮರಿ ವರ್ಷ ಏನೈತಿ ನಮ್ಮ ಅಪ್ಪಗಳ್ರಿ ಇವರ ಪೌಡ ಇವರು ಬಗ್ಸಿ ತೆಗೆದು ಇವರು ನೀಡಿದ್ರಿ.
ಹಾಂ ಹಾಂ. ಅಂದ್ರೆ ಇವರು ಆ ಕುದಿಯುವಂಥ ಹುಗ್ಗಿ ಅಂತಂದ್ರೆ ಮದರ್ಕಂಡಿ ಅಮ್ಮಾರು ಇವ್ರು ಹಾಕಿದ್ರಿ.
ಅಮ್ಮವ್ರಿಗೆ ಇಲ್ರಿ, ಇಲ್ಲಿ ನಮ್ಮ ಮಂದಿಗೆ ಹಾಕಿದ್ರಿ ಇವ್ರು.
ಹಾ ಹಾ.
ಹಾಂ ಹಾಂ.
ಅಂದ್ರೆ
ಭಕ್ತಾದಿಗಳು ಬಂದ್ ಭಕ್ತಾದಿಗಳಿಗೆ.
ಭಕ್ತಾದಿಗಳು ಬಂದು ಭಕ್ತಾದಿಗಳು ರೀ.
ತೋರಿಸಿದ್ರಿ ಇವ್ರು. ಅವ್ರು ಮೊದಲು ಅಮ್ಮ ಪವಾಡ ಮಾಡಿದ್ರಿ,
ಹಾಂ
ಹಾ ಹಾ.
ಮರಿ ವರ್ಷ ಇವ್ರು ಪವಾಡ ಮಾಡಿ ಇವ್ರು ತೋರಿಸಿದ್ರಿ
ಹಾಂ
ಹ್ಮ್
ಪ್ರಸಾದ ಮಾಡಿ. ಅವ್ರದ್ದೊಂದು ದುಡಿಕಿರಿ
ಹಾಂ.
ಹ್ಮ್.
ಹಳ್ಳದ ಮುತ್ಯಾಗ ಹೋಗುದು ಬರೋದು ದಿವಸ ಇವ್ರದ್ದು ಇತ್ತು ರೀ.
ಹಾ.
ಅಂದ್ರೆ ಇಲ್ಲಿ ಹಳದ ಚಿಕ್ಕದಾರ ಹಳದ ಮತ್ತೆ ನಿಲ್ಸ್ಯಾರಲ್ರಿ.
ಹ್ಞೂ ಹ್ಞೂ ರೀ.
ಅಲ್ಲಿಗೆ ಇಲ್ಲಿಗೆ ದಿನ ಹೋಗತ್ತಿದ್ರಿ
ಅದು ಇತ್ತಾಗ ಮರಾಗಿತ್ತು ರೀ ಅದು ಗುಡಿ.
ಪೂರ್ವ ದಿಕ್ಕಿಗೆ ರೀ.
ಹ್ಞೂ
ಪೂರ್ವ ದಿಕ್ಕಿಗೆ ಇತ್ತು ರೀ.
ಹಾಂ
ಹ್ಞೂ ರೀ.
ಹಾ ರೀ.
ಹತ್ತಂಗೆ ಕೂಲ್ರಿ ಮುಂದಟ ಇಣಜಾಪುರ ಆಗ್ತದೆ ರೀ, ಅಟ ಇತ್ತು ರೀ ಅದು.
ಹಾ ರೀ. ಹ್ಮ್
ಇವರಿಗೆ ಅಪ್ಪಗಳಿಗೆ ಅದ್ರ ಸ್ವಪ್ನದಾಗ ಇದನ್ನು ಗುಡಿ ತೆಗಿಬೇಕು, ಗುಡಿ ಕಟ್ಟಿಸ್ಬೇಕು ಅನ್ನೋ ಇವ್ರ ಮನಸ್ಸಿನ್ಯಾಗ
ಹ್ಮ್. ಆ ಹಳದ ಮುತ್ಯನ ಗುಡಿ ಚಂದ್ರಶೇಖರ ಅಪ್ಪರ ಕಟ್ಸ್ಯಾರ.
ಅವ್ರ ಕಟ್ಸ್ಯಾರ.
ಹಾ.
ಹೆಂಗೆ ಮಾಡಬೇಕು ಅನ್ನೋ ಇವ್ರ ವಿಚಾರ.
ಹ್ಮ್
ಅಂದ್ರೆ ಅಲ್ಲಿ ಕೂನ ಎಲ್ಲ ಮಂದಿ ಹಿರಿಯರನ್ನ ಕೇಳಿದ ಕೂಡಲೇ ಯಾರೂ ನೋಡೇ ಇಲ್ಲ ಅಂದ್ರೆ ಅವ್ರು.
ಹ್ಮ್
ಆ ಕೂಡ್ದ ಅವ್ರು ನಾವು ಯಾವಾಗ ನಿಂಗದಾಗ ಆಗ್ಯಾನೋ ಯಾವುದು ನಮಗೇನು ಗೊತ್ತಿಲ್ಲ ಅಂತ ಹೇಳ್ಬಿಟ್ರು.
ಹಾಂ
ದೊಡ್ಡ ಬರೋ ಏನು ಕೇಳಿದ್ರು, ಗುರುಪಾದ ಮುತ್ತೇನು ಕೇಳ್ಯಾರು,
ಹ್ಮ್.
ಹಾಂ
ಕೂಕಡಿ ಯಾರು ಹಿರಿಯರು ನಮ್ಮಲ್ಲಿ ಇದ್ದರು ಎಲ್ಲರನ್ನು ಕೇಳಿದ್ರು ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿದ್ರು ಅವ್ರು.
ಹಾಂ
ಹೇಳಿದ ಕೂಡಲೇನ ಇವರು ಅದು ಚಿಂತೆ ಮಾಡ್ಕೋತ ಮಲ್ಕೊಂಡಾಗ ಅವ್ರ ಬಂದ ಜಿತಾ ಭೇಟಿಗ್ಯಾರ ಅವ್ರು ಅವ್ರಿಗೆ.
ಹಾಂ. ಅವ್ರ ಸ್ವಪ್ನದಾಗ ಇವ್ರು ಬಂದು ಭೇಟಿಗೆ. ಹಾಂ
ಆಯ್ತು ಆತ ತಂದು ಮತ್ತೆ ಹೋಗಿ ಇಲ್ಲಿ ಯಾವ್ರಾಗ ಒಬ್ಬರು ಶೇನ್ಯಾರನ್ನ ಕೇಳ್ಯಾರ, ಹಸ್ತಿ ಅದಾವಪ್ಪ ಅಂತ ಹೇಳ್ಯಾರ ಅಲ್ಲಿ.
ಹಾಂ.
ಹ್ಮ್.
ಓಹೋ, ಅಂದ್ರೆ ಹಳದ ಮುತ್ಯಾನ ಹಸ್ತಿ ದಾವತ್ತಾರೆ.
ಹಸ್ತಿ ಹ್ಞೂ ಹಸ್ತಿ ಅದಾವು, ಏನು ಅಂಜಬೇಡ, ಎಲ್ಲ ಮಾಡೋದು ಮಾಡ್ಕೊಂಡು ಯಾಕಲ್ಲ.
ಹಾಂ ಹಾಂ
ಆಮೇಲೆ ಅದನ್ನು ಎದ್ದ ನಂತರ ಹಸ್ತಿ ಸಿಕ್ಕ ಕೂಡ್ಲೇನ ಪೂರ್ತಿ ಥರ ತೆಗಿಯಾಕೆ ಚಾಲು ಮಾಡಿದ್ರು.
ಹಾಂ
ಒಟ್ಟು ಇನ್ನು ಗುಡಿ ಕಟ್ಟಬೇಕಾದ್ರೆ ಮುಂದೆ ರಸ್ತೆ ಬೇಕು,
ಹಾ ಹಾ
ಹಾಂ
ಹೆಂಗೆ ಮಾಡಬೇಕು? ಮತ್ತು ಜಾಗ ಯಾರ್ದು ಅಂತ ಕೇಳ್ತಂದ್ರೆ ದೊಳವಾರ್ದು.
ಹಾ.
ಮತ್ತು ಅವ್ರು ಕೊಡಬೇಕಲ್ಲ ಜಾಗ, ಪರ್ಮಿಷನ್ ಬೇಕಲ್ಲ, ಜಾಗ ತಿಂದೈತೆ ಅಂದ್ರೆ ಕೊಡೋಕೆ ಪರ್ಮಿಷನ್ ಬೇಕು.
ಹಾಂ
ಅವ್ರನ್ನ ಕೇಳಿದ ಯಾಕೆ ಹೊಲ್ದಕ್ಕ ಕೊಡ್ತೀವಪ್ಪ
ಅಲ್ಲ ನಾಳೆ
ಹಾಂ
ಕೊಡ್ತೀವಿ ಅಂದ್ರೆ ಅವ್ರು ಜಾಗ ಬರುವ ಅದು ಯಾಕದ ಗೌಡ ಪೇರೆ ನಮ್ಮನ್ನು ಕೊಡ್ತೀವಿ ಅಂದ್ರೆ ಮುಂದೆ ಕೊಡ್ತೀವಿ ಅಂದ ಕೂಡಲೇನ ಅದ್ರ ಗುಡಿ ಮಾ ಬಾಯ ತೆಗೆದ್ರು ಐತಪ್ಪ ಗುಮ್
ಹಾಂ.
ತೆಗಿಬೇಕು, ತೆಗೆದ್ರೆ ಗಟ್ಟಿ ಖರ್ಚು ಮಾಡಿ ಬಿಡೋದು ಬೇಡ ಅಂದ್ರೆ ರೊಕ್ಕ.
ಹ್ಮ್.
ಆಗ ಈ ರೋಡ್ ಸ್ಯಾಂಕ್ಷನ್ ಮಾಡಿದ್ರು
ಇದು ರೀ ಗಲಗಲಿಂದ ಬಿಜಾಪುರ
ಹಾ
ಗಲ್ಗಲಿಗೆ ನಡು ಕಂಬಗಿದಿಂದ ಹಿಂಗೆ ಇದು ಕುಕ್ಕಡ್ಯಾರ ಮನೆ ಅದು ಕಟ್ಟಿದ ಕೂಡಲೇ ನಾ ಆ ಬಾಯಿಗೆ ಆ ದಾರಿನ ಇಟ್ಟ ಕಡೆ ಆಗಿಬಿಡ್ತಿ, ಇಟ್ಟು ಉಳಿಲಿಲ್ಲ ಅದು.
ರೋಡ್ ರೀ. ಹಾಂ ಹಾಂ
ಹಾ ಹಾ.
ಹತ್ತಿ ಆತದು.
ಹಾಂ
ಹತ್ತಿ ಆದ ಕೂಡಲೇನ ಅವಾಗ ಪಂಚಾಯತ್ ತರ್ಪಿಲ್ಲೇನ ರೊಕ್ಕ ಕೊಡೋನು, ಆ ಬಾಯಿ ಮುಚ್ಚಿಸರಿ, ಭಾಳ ಬಾಯಿ ಐತೆ ಅದೇ ರೀ ಏನಂತೇಳಿ ಹಿಂಗೆ ಮಾಡಿದ್ರು.
ಹಾಂ
ಊರಾಗ ಎಲ್ಲರೂ ಕೂಡಿ ಆ ಕಲ್ಲನ್ನ ಮುತ್ತಾನ ತಡಿಗೆ ಹೋಗು,
ಆ ಬಾಯಿ ಮುಚ್ಚಿದ ಕಲ್ಲು
ಎದಕ್ಕೆ ಬಾಯಿ ಬಾಯಿ ಕಲ್ಲು
ಬಾಯಿ ಮುಚ್ಚೋದು ಬಾಲ ತರೋದು. ಆ ಕಲ್ಲು ಸುತ್ತರಿ ಕರಿ ಕಲ್ಲು ಕಟ್ಟಿದ್ರಪ್ಪ
ಬಾವಿಗೆ.
ಬಾರಿಗೆ ಬಾರಿ ಕಟ್ಟಿದ್ರಿ.
ಬಾವಿಗೆ ಮಣ್ಣು ಬೀಳ್ತೈತಿ.
ಹ್ಮ್
ಆ ಕಲ್ಲು ತಂದು ಗುಡಿ ಕೊಡೋದು, ಅದು ಗರ್ಸ್ ತಂದು ಆ ಬಾಯಿ ಮುಚ್ಚೋದು.
ಹ್ಮ್ ಹ್ಮ್.
ಊರಾಗ ಎಲ್ಲರಿಗೆ ಡಂಗರ ಬಡದ್ರು, ಮನಿಗೆ ಒಬ್ಬರು ಬರ್ಬೇಕು ಹಿಂಗೆ ಮಾಡಿ
ಹಾಂ.
ಅದನ್ನು ಕೆಲಸ ಮಾಡಕ್ಕೆ. ಹಾಂ.
ಎಲ್ಲರೂ ಒಪ್ಕೊಂಡು ಎಲ್ಲರೂ ಬಂದರು. ಎಲ್ಲ ಕಲ್ಲು ತಂದು ಎಲ್ಲರೂ ಒಗೆದು ಅದನ್ನು ಟ್ಯಾಕ್ಟ್ರಲ್ಲೇ ತಂದು ಅದನ್ನು ಬಾಯಿ ಎಲ್ಲ ಸಾಫ್ ಮಾಡಿದರು. ಮುಂದೆ ಇವ್ರು ಕಟ್ಟಡ ಮಾಡಿದ್ರು, ಮುಚ್ಚಂಕಿ ಹೆಚ್ಚೆ ತೆಗೆದ್ರ ಥರ.
ಥರ ರೀ. ಹಾಂ ಹಾಂ.
ಅಲ್ಲಿ ತಕ್ಕ ಗುಮ್ಮ ಅಷ್ಟು ಮಾಡಿದ್ರು ತರ ಹತ್ಲಿಲ್ಲ ರೀ.
ಗಟ್ಟಿಗೆ ಹಚ್ಚಬೇಕಲ್ಲ ಅದು ನಡು ಶಾಶ್ವತ ಆಗ್ಬೇಕು ಅನ್ನೋದು ಇವ್ರದಾಗದ.
ಹಾಂ ಹಾಂ ಹಾಂ.
ಅದ್ರಾದ್ರೆ ಅವ್ರು ನಡೆಯಂಗಿಲ್ಲ, ನನಗೆ ಶಾಶ್ವತ ಆಗ್ಬೇಕನ್ನೋರು.
ಹ್ಮ್
ಅಟ್ಟು ಯಾವಾಗ ಗಟ್ಟಿ ಟಿಕಾವ್ ಕಣಿಲಾರ್ದಂಗೆ ಆದ ನಂತರನ ಅಲ್ಲಿಂದ ಥರ ಬಡ್ಕೊತ ಮ್ಯಾಗ ಬಂದ್ರು.
ಸರಿ. ಹಾಂ
ಪರೂರಿಗೆ ಹೋಗಿ ಮುಂಜಾನೆ ಹೋಗಿ ಬಂದರು. ಪರೂರಿಗೆ ಹೋಗುವಾಗ ಇದ್ದರು ಅಲ್ಲಿ ಹೋಗೋದ್ರಿಂದ ಗಾಡಿ ತರಿಬಿ ನಮಸ್ಕಾರ ಮಾಡೇ ಹೋಗಿದ್ರ.
ಹಾಂ. ಅಂದ್ರೆ ಬೇರೆಯವ್ರಿಗೆ ಹೋಗ್ಬೇಕಾದ್ರೂ ಹಳದ ಮುತ್ಯಾರಿಗೆ ನಮಸ್ಕಾರ ಮಾಡಿ ಹೋಗ್ಬೇಕು ರೀ ಅವ್ರು. ಹಾಂ ಹಾಂ.
ಅಲ್ಲಿ ತನ ಹೋಗೋದು.
ಅಲ್ಲಿ ಮಟ್ಟ ಬೇರೆಯವ್ರ ಕಾಲು ಇಡ್ತಿದ್ದಿಲ್ಲ ರೀ ಅವ್ರು. ಹಾಂ
ಅವಾಗ ದರ್ಶನಾಗೆ ಹೋಗೋದು ಮುಂದೆ.
ಹ್ಮ್
ಹಾಂ.
ಅಷ್ಟು ಅವ್ರಿಗೆ ಅವ್ರಿಗೆ ನಂಬಿಕೆನ
ಅಟ್ಟ
ಹ್ಮ್.
ನಡೀತದೆ.
ಹಾಂ, ಭಕ್ತಿ ರೀ ಅವ್ರಿಗೆ ಅವ್ರಿಗೆ.
ಎಲ್ಲ ಮುಗಿಸಿದ್ರು ಅದನ್ನ.
ಹಾಂ ರೀ.
ಮುಗಿಸಿ ಜಾತ್ರೆ ಚಾಲು ಮಾಡಿದ್ರು.
ಯಾವ ರೀ?
ಈ ಮಠದ ಜಾತ್ರೆ ಓಪನಿಂಗ್ ಸ್ಟಾರ್ಟ್.
ಹಾಂ.
ಹಾಂ, ಓಪ್ನಿಂಗ್ ಆದ ವರ್ಷ ರೀ.
ಹಾಂ, ಆ ಜೋಡಿ ಕಟ್ಟಿಬಿಡೋಣ, ಅವರೇ ಏಟ್ ಕೊಡ್ತಾರೆ, ಹಾಕ್ತಾರೆ ಹಾಕ್ತಾರೆ, ಬಿಡಿಸಿದ್ರು.
ಅದ ವರ್ಷ ಜೋಳಿಗೆ ಕಟ್ಯಾರೇನು ರೀ ಅಲ್ಲಿ?
ಹಾಂ, ಬಿಟ್ಟ
ಹಾಂ.
ಆ ಆಲದ ಗಿಡಕ್ಕೆ ರೀ.
ನಾಲ್ಕು ಗಿಡಕ್ಕೆ ಕಟ್ಟಕತ್ತಿದ್ರು.
ಈಗಾದ್ರೆ ಪ್ರತಿ ವರ್ಷ ಕಟ್ಟತ್ತಾರ ರೀ ಅಲ್ಲಿ.
ಹ್ಮ್
ಇದು ಜಾತ್ರೆ ಹೆಂಗೆ ಹೆಂಗೆ ಇದು ಬತ್ರಿ, ಇದು ಹಂಗೆ ಹೆಂಗೆ ರೂಢಿಯಾಗಿ ಬತ್ರಿ ಇದು?
ಅವತ್ತು ರಮಾಶಿಗೆ ಜಾತ್ರೆ ಇಟ್ಕೊಂಡ್ರಿ ಇವರು, ಅಲ್ಲಿಂದ ಚಾಲು ಆಯ್ತು.
ಹಾಂ. ಅಲ್ಲಿಂದ. ಹಾಂ
24 ವರ್ಷ ತಿಮ್ಮಜ್ಜ ಅಂತ ಏನು ಮಾಡಿದ್ರ ಲಿಂಗದಾಗ
ಹಾಂ. ಅಂದ್ರೆ ತಿಮ್ಮಜ್ಜವ್ರು ಈ ಮಠಕ್ಕೆ ಹಂಗೆ ಹೆಂಗೆ ಯಾವ ರೀತಿ ಬಂದ್ರಿ?
ಅವ್ರು ಏನಪ್ಪ ಅವನು ಸನ್ಯಾಸಿನ ಆಗಿಬಿಟ್ಟಾರೆ.
ಹಾಂ.
ಎಲ್ಲ ಕಡೆ ಮಠ ಮಾನ್ಯಗಳದಾಗ ಅಡ್ಡಾಡ್ಕೊತ ಬಂದಾರ ಅವರು.
ತಿಮ್ಮಜ್ಜ ಮುತ್ಯಾರಾದ್ರು. ಹಾಂ ಹಾಂ
ಕಡೆ ರಾಯಚೂರು ಕಡೆ ಅವ್ರತ್ತವರು.
ಹ್ಮ್ ಹ್ಮ್
ಇಲ್ಲೇ ಬರೋಣ ಹಂಗೆ ಇಲ್ಲೇ ಒಬ್ಬ ಇದರ ದೇವನಾಳ ಮಲ್ಲೇಸ್ವಾಮಿ ಅಂತಿದ್ದ
ಹಾಂ.
ಹ್ಮ್ ಹ್ಮ್.
ನೋಡಿರ್ಬೇಕು ಬೇರೆ, ನೀ ಇನ್ನು ಹಗಿರ್ಬೇಕು.
ನೋಡಿರ್ಬೇಕ್ರಿ.
ಕುರ್ಕಡೆಯಲ್ಲಿ ದನ ಕಾಯ್ತಿದ್ದ ಅವ.
ಹಾಂ
ಹಂಗಾದ್ರೆ ನಮಗೆ ಗೊತ್ತಿಲ್ಲ ರೀ. ಕುಕ್ಕಡ್ಯಾರಲ್ಲಿ ದನ ಇದ್ದು ನಮಗೆ ಗೊತ್ತಿಲ್ಲ.
ಹಾಂ
ದನ ಕಾಯ್ತಿದ್ದ ಅವ. ಇಲ್ಲಿಗೆ ಬಂದು ನಿಂತ್ಬಿಟ್ರು. ದಿವಸ ಊರಾಗ ಹೋಗವ, ಕಜ್ಜಾತರ ಅವರು.
ಹಾಂ
ಅವ
ಹಾಂ
ಇಟ್ಬಿಡುದು.
ಹಾಂ ಹಾಂ
ಅದು ಯಾವ ನಾಯಿ ತಿಂದರೂ ಹೊಡ್ಯಂಗಿಲ್ಲ, ಏನು ಯಾಕಾಗೋಲ್ದಕ್ಕರಿ.
ಹಾಂ
ಅವಾಗ ಮತ್ತೆ ಊಟಕ್ಕೆ ಕೊಟ್ಟಾಗ ಊಟ ಮಾಡೋದು,
ಹಾಂ.
ತಾನಾಗೆ ತೊಗೊಂಡು ಊಟ ಮಾಡಂಗಿಲ್ಲ.
ಹ್ಮ್
ಅವ್ರು ಕೊಟ್ಟಾಗ ತೊಗೊಳೋದ್ರಿ. ಹಾಂ
ಅವನು ಭಾಳಷ್ಟು ನೆಟ್ರು ಅಂಥವನು.
ಹಾಂ.
ಮುಂದೆ ಒಮ್ಮೆ ಊಟಕ್ಕೆ ಅಪ್ಗಳು ಊರಿಗೆ ಹೋಗ್ಯಾರು, ಭೀಮ್ಸಿ ತಡ ಆಗೈತಿ, ನಾಯಿ ತಿನ್ನಕೈತಿ ಬಿಟ್ಟವು ತತ್ತ್ಯಾಗ.
ಹಾಂ.
ಈಗ ಅಪ್ಪಗಳು ಫೋಟೋ ಇಟ್ಟಿರಲ್ಲ
ಹ್ಮ್ ಹ್ಮ್.
ಹಾಂ ರೀ, ಐತಲ್ಲ ರೀ.
ಅಲ್ಲೇ ತಟ್ಟು ತಂದು ಇಟ್ಟಾನ.
ಹಾಂ.
ಅವು ಹೊರಗೆ ತಿನ್ನಕೈತಾವು ನಾಯಿಗಳು. ಭೀಮ್ಸಿ ಬಂದಂಗೆ ನೋಡ್ಯಾನು, ಅಪ್ಪಗಳು ಹೊಡಿಬೇಕು, ಹಸ್ದಾಗ ಬಿಡಪ್ಪ ತಿನ್ಲಿ ಅಂದ್ರತ್ತ ಅವ್ರು.
ಹೋ ಹೋ ಹೋ.
ಮಲೇಷ್ಯಾನ್ಗಳು ಹಸ್ದಾಗ ತಿನ್ಲನ ಗಪ್ಪಾಗ್ಯಾನ ಅವನು.
ಹೊಲಸಂಗಳು.
ಊಟಕ್ಕೆ ಯಾರು ಊಟ ಮಾಡ್ಯಾನು ಇಟ್ಟಾನು, ಅವನು ವಿಚಾರ ಮಾಡ್ಯಾಲ್ಲ, ಯಾರು ಮಾಡ್ಯಾಲ್ಲ.
ಹಾಂ.
ಅಪ್ಪಗಳು 2 ದಿವ್ಸಕ್ಕೆ ಬಂದ ಕೂಡಲೇ ಅಪ್ಪಗಳು ಯಾಕೋ ಸ್ವಲ್ಪ ಪರ್ಕಾಗೈತೆ ರೀ, ಯಾಕೆ ಏನಾಗೈತಿ, ಊಟನೇ ಇಲ್ಲಪ್ಪ 3 ದಿವಸ ಆತಂದ್ರೆ.
ಓಹೋ, ಒಟ್ಟು ಹೇಳಿಲ್ಲ ರೀ ಅವ್ರಿಗೆ.
ಯಾಕೆ ಮತ್ತು ಏನು ಮಾಡ್ದಪ್ಪ, ಊಟಕ್ಕೆ ಕೊಟ್ಟೇ ಇಲ್ಲ ಅವನ, ಭೀಮ್ಸಿ ಊಟಕ್ಕೆ ಕೊಟ್ಟಿಲ್ಲ ಅವ. ಭೀಮ್ಸಿ ಮತ್ತು ದರ ಆಪುಗಳು ಕೊಡೋರು, ಭಿಕ್ಷೆ ಮಾಡ್ಕೊಂಬ ಅಂತ ಇಟ್ಕೊಳ್ಳೇನ ಆಪುಗಳು ಅವರು ಕೂಡಿ ಊಟ ಮಾಡಾರೆ, ಆಪುಗಳು ಊಟಕ್ಕೆ ಕೊಡಾರತ್ತ.
ಹಾಂ ರೀ.
ಮತ್ತು ಭೀಮ್ಸಿಗೆ ಏನು ಗೊತ್ತು, ಅವ್ನು ಕೊಟ್ಟಿದ್ರೆ ಉಣ್ತೀನಪ್ಪ, ನಾ ಕೊಟ್ಟೇ ಇಲ್ಲ ಅಂದ್ರೆ ಆಯ್ತಲ್ಲಪ್ಪ.
ಹಾಂ.
ಮತ್ತು ನೀ ತಂದ ಕಜ್ಜ ನಾಯಿ,
<laughs>
ಮತ್ತು ನಾಯಿ ಸಾಕಿಪ್ಪ, ಮತ್ತು ಅವು ಹಸ್ದದ್ದು ಅವಕ್ಕೂ ಮಾಡಿ ಹಾಕಾರ ಯಾರಿಲ್ಲ. ನಾಯಿ ಇದ್ರೆ ಚಜ್ಕ ಮಾಡಿ ಅವು ಕುಣ್ಣಿ ಮೇಯ್ಸ್ತದ್ರ ಅವು.
ಹಾಂ ಹಾಂ ಹಾಂ.
ಹ್ಮ್ ಹ್ಮ್ ಹ್ಮ್.
ಏನು ರೀ
ಅದನ್ನಪ್ಪ ಒಟ್ಟಿಗೆ ನಾಯಿಗಳಿಗದು ಒಟ್ಟು ಇವ್ರು ತಿನ್ಸಾರ ರೀ.
ಚಜ್ಕ ಕುಣ್ಣಿ ಒಳಗೆ ಚಜ್ಕ ಮಾಡಿ ಮಾಡಿ ನಾಯಿ ಮೇಯ್ಸಿದ್ರು
ಇಲ್ಲಿ ಅಂದಂಗೆ ಮೊದಲು ಒಂದೊಂದು ಆಕಳ ಇತ್ತಲ್ಲ ರೀ ಇಲ್ಲಿ ಗೌರಮ್ಮ ಅಂತ ಹೇಳ್ರಿ.
ಎತ್ತಲ್ರಿ.
ಹಾಂ ರೀ.
ಒಂದು ವರ್ಷದಾಗ ರೀ ಅದು.
ಹಾಂ ರೀ.
ಮುಂದೆ ಅಲ್ಲಿ ಒಂದು ಇದು ಐತ್ರಿ, ಹಗೆ ತೆಗ್ದದ್ರಿ.
ಹಾಂ.
ಹಗೆದಾಗ ಅದು ವರ್ಷದಾಗ ಎಲ್ಲ ಕುಬ್ಸ ಮಾಡಿದ್ರಿ.
ಆಕಳದ ರೀ. ಓಹೋ.
ಕುಬ್ಸ ಮಾಡಿದ್ರಿ, ಮುಂದೆ ತೀರ್ಕೊತ್ರಿ ಆಕಳ.
ಯಾವ ರೀ, ಹೆಂಗೆ ಹೆಂಗೆ ತಿರ್ಕೋತ್ರಿ ಅದು?
ಅದು ಏನು ಜರ್ಸಿ ಆಕಳ ದನದ ಚೆಲ್ಲಿಂದ.
ಜರ್ಸಿ. ಹಾಂ.
ಅಲ್ಲೇ ಅದ ಇದ್ರಾಗ ಮಣ್ಣು ಮಾಡಿದ್ರಿ.
ಅದೇ ಇಲ್ಲಿ ಹೇಗೆದಾಗ ಮಾಡ್ತಾ ಮುಂದೆ ಮಾಡ್ಯಾರ. ಹಾಂ.
ಹ್ಞೂ ರೀ. ಮುಂದೆ ಒಂದು ಆಕಳ ಇದ್ರಾಗ ಕೊಟ್ರಿ. ಮತ್ತು ಕಾಕನ್ಕಿ ರೀ, ಅಗಸ್ನಳ್ಳಿ ಅವ್ರು ರೀ ಒಂದು ಆಕಳ ಕೊಟ್ರಿ ಮನ್ಕ.
ಹಾಂ. ಹಾಂ.
ಮತ್ತು ಹಂಗೆ ಮಲ್ಕಾಜಪ್ಪ ಮತ್ತೆ ಒಂದು ಕೊಟ್ರಿ. ಹಿಂಗೆ ಎಲ್ಲ ಮತ್ತೆ 2-3 ಆಕಳು ನಡೆದದಾವೆ ರೀ.
ಹಾಂ.
ಭಕ್ತರು ಕೊಡೋರು ತೊಗೊಂಡಾಗ ಏನು ನಾವು ಹೋದ್ರಿ, ಆ ಆಕಳ ಅಲ್ಲಿ ಹೆಚ್ಚಿದ್ರು ಬುರ್ದ ಬಿಟ್ರಿ.
ಹಾಂ.
ಮತ್ತೆ
ಬರ್ದ ಬಿಟ್ಬಿಟ್ರಿ. ಹಾಂ. ಮೊದಲು ಇವ್ರು ಚಂದ್ರಶೇಖರ್ ಮಹಾರಾಜರು ರಾತ್ರಿ ಹಾಡ ಹಾಡ್ತಿರತ್ತಲ್ಲ ರೀ, ಪ್ರವಚನ ಮಾಡ್ದದ ರೀ, ಬೆಳಿಗ್ಗೆ 4 ಗಂಟೆಗೆ ರೀ ಮಾಡ್ತಿದ್ದಾರೆ
ಮಾಡ್ತಿದ್ದಾರೆ, ಮೈಕ್ದಾಗ ಪ್ರವಚನ ಮಾಡ್ತಿದ್ದಾರೆ.
ಮೊದಲಾದ್ರಿ. ಹಾಂ, ಪ್ರತಿದಿನ ಮಾಡ್ತಿದ್ದಾರೆ ರೀ.
ಹ್ಞೂ, ಪ್ರತಿದಿನ ಮಾಡ್ತಿದ್ರು.
ಹಾಂ. ಹಾಂ.
ಸಂಜೆ ಮಾಡಿ ಪ್ರವಚನ ಹಚ್ತಿದ್ದಾರೆ ರೀ.
ಹಾಂ.
ಹುಡುಗರು ಶಾಲೆ ಹುಡುಗರು.